Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಏನೋ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಹುಲ್ಕೂರು ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುವಂಥ ಎಲ್ಲ ಸರ್ಕಾರಿ ಶಾಲೆಗಳು ಕೂಡ ಏನು ಕಲಿಕಾ ಸಾಮಗ್ರಿಗಳನ್ನ ವಿತರಿಸ್ತಾ ಇದ್ದೀವಿ. ಏನಂದರೆ ಸರ್ಕಾರಿ ಶಾಲೆಗಳನ್ನ ಉಳಿಸಬೇಕು, ಸರ್ಕಾರಿ ಶಾಲೆಗಳನ್ನ ಬೆಳೆಸುವ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಸಹ ನೋಟ್ ಪುಸ್ತಕ ನಿಮಗೆಲ್ಲ ನೀಡಿ, ಭವಿಷ್ಯದಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿ, ಭವಿಷ್ಯದಲ್ಲಿ DC ಆಗಿರ್ಬೋದು, IAS ಆಗಿರ್ಬೋದು, IPS ಈ ರೀತಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಕರ್ತರು ಸಹ ಒಂದು ಪೆನ್ ಆಗಿರ್ಬೋದು, ಪುಸ್ತಕ ಆಗಿರ್ಬೋದು ಮತ್ತು ರಬ್ಬರ್ ಮೆಂಡರ್ ಇದನ್ನು ನಾವು ವಿತರಿಸ್ತಾ ಇದ್ದೀವಿ.
ಇವರು ತಮ್ಮೆಲ್ಲರಿಗೂ ತಮ್ಮ ಕೈಯಲ್ಲಿ ಆದಷ್ಟು ಏನು ಸಹಾಯ ಮಾಡಬೇಕು ಅಂತಕ್ಕಂಥದ್ದು. ಮಕ್ಕಳಿಗೆ ಪೆನ್ಸಿಲ್ ಆಗ್ಬೋದು, ಬೈಂಡ್ ಆಗ್ಬೋದು, ರಬ್ಬರ್ ಆಗ್ಬೋದು, ಪೆನ್ ಆಗ್ಬೋದು, ಇವೆಲ್ಲನೂ ಕೊಡ್ತಾ ಇದ್ದಾರೆ. ಯಾವುದೋ ಒಂದು ವತಿಯಿಂದ ಅಂದರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ರಿಜಿಸ್ಟ್ರೇಷನ್, ಜೈ ಭೀಮ್ ಶ್ರೀನಿವಾಸ್ ಸರ್ ಅಂತ ಅಂದ್ಬಿಟ್ಟು ಇವರು. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ನಮ್ಮ ಶಾಲೆಗೆ ಬಂದು ತಮ್ಮೆಲ್ಲರಿಗೂ ಇವರು ಒಂಥರ ಕೊಡುಗೆಯಾಗಿ ದಾನವಾಗಿ ಕೊಡ್ತಾ ಇದ್ದಾರೆ. ಯಾಕೆಂತಂದ್ರೆ ಗಡಿಭಾಗಗಳಲ್ಲಿರ್ತಕ್ಕಂಥ ನಮ್ಮ ಶಾಲೆಗಳಲ್ಲಿ, ಇದು ಸರ್ಕಾರಿ ಶಾಲೆಗಳಲ್ಲಿ ಆದಷ್ಟು ಎಲ್ಲರನ್ನೂ ಕಡು ಬಡವರಾಗೇ ಇರ್ತಾರೆ. ಹಾಗಾಗಿ ಏನೋ ತಮ್ಮ ಕೈಯಲ್ಲಿ ಆದಷ್ಟು ಇರಲಿ ಅಂತ ಹೇಳ್ಬಿಟ್ಟು ಅವರು ತಮ್ಮ ಅಳಿಲು ಸೇವೆಯನ್ನು ಮಾಡೋದಕ್ಕಾಗಿ ಇವತ್ತು ಬಂದಿದ್ದಾರೆ ನಮ್ಮ ಶಾಲೆಗೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತಪೂರ್ವಕವಾಗಿ ಇದು ಸ್ವಾಗತ ಸುಸ್ವಾಗತವನ್ನು ಹೇಳ್ತಾ ಇದ್ದೀನಿ.
ಮಕ್ಕಳೇ, ನಾವೆಲ್ಲರೂ ಸಹ ನಾವೊಂದು ಮನೆ ಕಟ್ಟಕ್ಕೆ ಏನೇನ್ ಬೇಕಾಗುತ್ತೆ ನೀವು ಹೇಳ್ಬೇಕಾಗುತ್ತೆ.
ಹೇಳ್ಬೇಕು.
ಇಟ್ಟಿಗೆ, ಸಿಮೆಂಟ್.
ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೇಳ್ಬೇಕು.
ಇಟ್ಟಿಗೆ.
ಮತ್ತೆ?
ಸಿಮೆಂಟ್. ಸಿಮೆಂಟ್.
ಮತ್ತೆ?
ಮಣ್ಣು.
ಮತ್ತೆ?
ಮುಖ್ಯವಾಗಿ ಬಿಟ್ಬಿಟ್ರಲ್ಲಪ್ಪ.
ಮತ್ತೆ ಏನೇನ್ ಬೇಕಾಗುತ್ತೆ ಮನೆ ಕಟ್ಟಕ್ಕೆ?
ಏನೇನು?
ಮನುಷ್ಯರು ಬೇಕು.
ಹಾ?
ಮನುಷ್ಯರು.
ಆಳುಗಳು ಬೇಕು.
ಮತ್ತೆ?
ಕಲ್ಲಾಯ್ತು, ಆ? ಗಡಾಸಿ.
ಚೆನ್ನಕ್ಕೆ.
ಇಷ್ಟಿದ್ರೆ ಮನೆಯಾಗುತ್ತೆ ಸರ್ ಹೇಳ್ತಾರೆ ನೋಡಿ, ಇನ್ನೇನು ಬೇಕು ಅಂತ.
ಮನೆ ಕಟ್ಟಕ್ಕೆ ನೀರು ಬೇಕು, ಮಣ್ಣು ಬೇಕು, ಇಟ್ಟಿಗೆ ಬೇಕು, ಕಾರ್ಮಿಕರು ಲೇಬರ್ಸ್ ಬೇಕಾಗುತ್ತೆ.
ಮುಖ್ಯವಾಗಿ
ಇವೆಲ್ಲ ಇದ್ರೇನೆ ನಾವು ಮನೆ ಕಟ್ಟಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಹಂಗಿರುವಾಗ ನಿಮ್ಗೆ ಓದಕ್ಕೆ ಏನೇನ್ ಬೇಕು?
Book, pen, pencil, eraser, sharpener, bind.
ಅಷ್ಟಿದ್ರೆ ಸಾಕು, ನಾವು ಬೇಡವಾ?
Bag.
ಗುರುಗಳು ಬೇಕಲ್ವಾ?
Geometry box.
ಗುರುಗಳು ಕೂಡ ಬೇಕಾಗುತ್ತೆ. ನಾವು ಮನೆ ಕಟ್ಬಿಟ್ಟು ಅದು 100 ವರ್ಷ ಚೆನ್ನಾಗಿರ್ಬೇಕಲ್ಲ ಮನೆ. ಕಟ್ಟಿರೋ ಮನೆ 100 ವರ್ಷ ಚೆನ್ನಾಗಿರ್ಬೇಕಲ್ವಾ? ಹಂಗಿರುವಾಗ ಚೆನ್ನಾಗಿ ಕೆಲಸ ಮಾಡ್ಬಿಟ್ಟು ಚೆನ್ನಾಗಿ ಮನೆ ಕಟ್ಟಬೇಕಾಗುತ್ತದೆ, ಅರ್ಥ ಆಯ್ತಾ? ಹಂಗಿರುವಾಗ ನೀವು ಚೆನ್ನಾಗಿ ಹೋಗ್ಬಿಟ್ಟು ನಿಮ್ಗೆ ಏನೇನು ವಿದ್ಯಾಭ್ಯಾಸಕ್ಕೆ ಏನೇನು ಬೇಕು ಸಾಮಗ್ರಿಗಳು, ಕಲಿಕಾ ಸಾಮಗ್ರಿ, ಬುಕ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಅತ್ಯಂತ ಪ್ರಮುಖವಾಗಿ ಗುರುಗಳು ಬೇಕಾಗುತ್ತೆ. ನಮ್ಮ ಗುರುಗಳಿಲ್ಲದೆ ಏನು ಸಾಧನೆ ಮಾಡೋಕ್ಕಾಗಲ್ಲ ಅಲ್ವಾ? ಅದೇ.